ನಾನು ಎಷ್ಟೇ ಕೇಳ್ಕೊಂಡ್ರು ನಾನು ಪ್ರೀತಿ ಮಾಡ್ತಾ ಇಲ್ಲಲ್ಲ.
ನೋಡು, ಒಂದು ಹೆಣ್ಣಿನ ಜೊತೆ ಈ ರೀತಿಯಾಗಿ ಅಸಭ್ಯವಾಗಿ ನಡ್ಕೋತಾ ಇದೆಯಲ್ಲ, ನೀನ್ ಇಲ್ಲಿ ನಡ್ಕೊಳ್ತಾ ಇರೋದು ಏನಾದ್ರೂ ನನ್ನ ಅಣ್ಣಂದಿರಿಗೆ ಗೊತ್ತಾದ್ರೆ ನಿನ್ನ ಹಂದಿ ಅಂತ ಸುಟ್ಟು ಹಾಕ್ಬಿಡ್ತಾರೆ. ಎಚ್ಚರ.
ಏನಂದ್ರೆ ಎಂತಂತವ್ರ ಸುಟ್ಟಿ ಬೂದಿ ಮಾಡಿರುವ ನನಗೆ ನಿಮ್ಮಣ್ಣಂದಿರು ಅಂದು ತರ ಸುಟ್ಟಾಕ್ತಾರ. ನೋ, ಅವರು ಇನ್ನೊಂದು ಜನ ಅಂತ ಎಪ್ಪಂದ್ರು ಸಾಧ್ಯವಿಲ್ಲ ಕಣ.
ಏನೋ ಮಾತಾಡ್ತಿದ್ಯಾ? ಏಯ್, ಮುಚ್ಚ ಬಾಯ್ನ ಸಾಕು. ಓ, ನೀನು ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆ ಬೆಳೆದಿದ್ರೆ ತಾನೆ ನಿನಗೆ ಅಕ್ಕ ತಂಗಿ ಇದ್ರೆ ತಾನೇ ಈ ರೀತಿ ಮಾತಾಡೋದು. ನೋಡು, ಇನ್ನೊಂದು ಸಲ ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೊಸವಿಗೆ ಮಾತಾಡಿದೆ ಅಂದ್ರೆ ನನ್ನಿಂದಲೇ ನಿನಗೆ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನ ಮರಿಬೇಡ.
ತಂಗಿ, ನೀನು ನನ್ನ ತಂಗಿ. ಕಂಡ ಕಂಡ ಹುಡುಗಿಯರನ್ನು ತಂಗಿ ಎಂದು ಕರುಣೆ ತೋರಿದ್ರೆ ಕಾಮ ಎಂಬ ಪದಕ್ಕೆ ಬೆಲೆಯೇ ಇಲ್ಲ ಕಣೆ.
ಏಯ್, ಮುಚ್ಚ ಬಾಯ್ನ,
ನೋಡ, ನೀನ್ ಎಷ್ಟೇ ಬೇಡ್ಕೊಂಡ್ರ ಬದಲಾಗದು ಈ ನನ್ನ ಗುಣ. ನಾನು ಆಸೆ ಪಟ್ಟ ಕೆಲಸ ಮುಗಿದ ಮೇಲೆ ನಿನಗೆ ಋಣ ಮುಕ್ತಿ.
ಮುಚ್ಚ ಬಾಯ್ನ. ನೋಡು, ನೀ ನನ್ನನ್ನ ತಂಗಿ ಅಂತ ತಿಳ್ಕೊಬಿಡು. ಅದು ಅಲ್ಲದೆ ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಹೀನಮಾನವಾಗಿ ಮಾತಾಡ್ತಾ ಇದೆಯಲ್ಲ, ಹೆಣ್ಣು ಮಕ್ಕಳ ಜೊತೆ ಹುಟ್ಟಿದ್ಯೇನೋ ನೀನು? ನೋಡು, ಇನ್ನೊಂದು ಸಲ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೆಟ್ಟದಾಗಿ ಮಾತಾಡ್ದೆ ಅಂತ ಹೇಳಿದ್ರೆ ನಿನಗೆ ಸಾವು.
ಶೀಲವತಿಗೆ ಬೆಲೆ ಇಲ್ಲ. ಗಂಡನ ಕಣ್ಣಿಗೆ ಮಣ್ಣೆರಚಿ ಮೋಸ ಮಾಡುವ ಹೆಣ್ಣುಗಳಷ್ಟಿಲ್ಲ ಈ ಸಮಾಜದಲ್ಲಿ. ಹಣಕ್ಕಾಗಿ ಹೆಂಡತಿ ಶೀಲ ಮಾರುವ ಮೂರ್ಖರೆಷ್ಟಿಲ್ಲ ಈ ಸಮಾಜದಲ್ಲಿ. ನೋಡ, ಸುಮ್ಮನೆ ಟೈಮ್ ಮಾಡಬೇಡ. ನಾನೇ ನನ್ನ ಅರಗಿಣಿ.
ನೋಡು, ಇನ್ನೊಂದು ಸಲ ನನ್ನ ತಂಟೆಗೆ ಬಂದಿದ್ಯಾದ್ರೆ ನನ್ನ ಕೈಯಲ್ಲಿ ಖಡ್ಗವನ್ನು ಹಿಡಿದು ರಣ ಚಾಮುಂಡಿಯಾಗಿ ನಿನ್ನ ರುಂಡನವನ್ನು ಕತ್ತರಿಸಬೇಕಾದೀತು. ಎಚ್ಚರವಾಗಿ.
ಕಾಳಿ, ನೀನು ರಣಕಾಳಿ. ನೀನು ರಣಕಾಳಿ ಆದರೆ ನಾನು ಕರಿ ಕಾಳಿಂಗ ಕಣೆ. ಮುಂದೆ ನನ್ನ ಸಿಕ್ಕಣ್ಣ ಮಟ್ಟಿಗೆ
ಮಾಡ್ಬೇಡ, ಬಿಟ್ಬಿಡು. ನೋಡು, ನಿನ್ ತಂಗಿ ಅಂತ ತಿಳ್ಕೊಂಡು ದಯವಿಟ್ಟು ನನ್ನ ಬಿಟ್ಬಿಡು, ನನಗೆ ಏನು ಮಾಡ್ಬೇಡ.
ನೆವರ್ ಮಾತೇ ಇಲ್ಲ ಕಣೆ.
ಏನು ಏಯ್, ಇದು ನಾನು ನಿನಗೆ ಕೊಡ್ತಾ ಇರೋ ಸ್ಯಾಂಪಲ್. ಇದನ್ನ ನೀನು ನಿನ್ನ ಕೊನೆ ಉಸಿರಿನವರೆಗೂ ನನ್ನ ಕಾಣಿಕೆಯಾಗಿ ನೆನ್ಪಿಟ್ಕೋಬೇಕು.
ನಾನು ಹುಟ್ಟಿ ಇಷ್ಟು ವರ್ಷ ಆದ್ರು ಯಾರೇನು ಕೂಡ ನನ್ನ ಕೆನ್ನೆ ಟಚ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ನನ್ನ ಕೆನ್ನೆಗೆ ಹೊಡೆದಿಯಲ್ಲ, it is great. ಈಗ ನನ್ನಿಂದ ನಿನ್ನ ಬಾಳು ಪುಡಿ ಪುಡಿ ಆಗಲೇಬೇಕು. ಕಾಪಾಡಿ ಕಾಪಾಡೋದಕ್ಕೆ ಯಾವ ವಾರಂಟಿ ಕೊಡಲ್ಲ. ಯಾಕೆ ಹೇಳು? ಇದು ನಂದೇ ಸ್ಪಾಟ್. ಈ ಸ್ಪಾಟ್ಗೆ ನಾನೇ ರಣವೀರ. ಈ ಊರಿಗೆ ನಾನೇ ಸರ್ದಾರ ಕಣೆ.
ಮಾನ್ಭಂಗ ಮಾಡ್ತೀನ ನಾಯಿ. ಒಂದ್ ಹಣ್ಣಿನ ಅತ್ಯಾಚಾರ ಮಾಡ್ಬಿಟ್ಟೆ, ನೀನು ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ? ಪಾಪೆ, ನಿನ್ಗ್ಯಾರು ಅಕ್ಕ ತಂಗಿರಿಲ್ವೇನ?
ಏ ಕಂತ್ರಿ ನಾಯಿ ನನ್ನ ಮಗನೇ, ಅಕ್ಕ ತಂಗಿರು ಬೇರೆ ಬರ್ತದೆ. ಆದ್ರೆ ಇಲ್ಲ, ನನ್ ಕೆನ್ನೆ ನೋಡಿದ ಅವಮಾನ ಮಾಡೋಳೆ.
ಆ ಶಿವ ಇಟ್ಟವ್ರೆ ಮತ್ತೆ ಯಾರಾಗಿದ್ರು ನೆಕ್ಸ್ಟ್ ನಿನ್ ನೋಡಿತಿದ್ರು ನೋಡ. ನಿನ್ ಟೈಮ್ ಚೆನ್ನಾಗಿದೆ, ಮರ್ಯಾದೆ ಹೊಟ್ಟೋಗು. ಇಲ್ಲ ಇಲ್ಲ ನಿನ್ ತಿಥಿ ಮಾಡ್ಬೇಕಾಗುತ್ತ.
ವಯಸ್ಸಿನ ನಿನ್ ಟೈಮ್ ಇವತ್ತು ಚೆನ್ನಾಗಾಯ್ತಾ? ನನ್ಗೆ ಗೊತ್ತಿರಲಿಲ್ಲ. ಏ ಸೀತಾ, ನನ್ನ ಕೆನೆಗೆ ಹೊಡೆದಿಯಲ್ಲ ನೀನು? Is great ಕಣ, is great. ನೀನು ಕೆಣಕಿರುವುದು ಬರೀ ಸರ್ಪ ಅಲ್ಲ, ದೊಡ್ಡ ಸರ್ಪ. ನೀನು ಒಂದಲ್ಲ ಒಂದಿನ ನನ್ ಬೆಡ್ರೂಮ್ ಚಾಪಾಡ್ಲೇಬೇಕು. ಮಾಡೇ ಮಾಡ್ತೀಯ, ಮಾಡೋನ್ ಮಾಡೇ ಮಾಡ್ತೀಯ. ನಿಂದಲ್ಲ ಕಣ ಮಾರಿ ಹಬ್ಬ.
ಹೋಗ ಹೋಗ ಮಾರಿ, ನೀನೇನ್ ಮಾಡ್ತೀಯ ಮಾರಿ ಹಬ್ಬನ? ನಾನ್ ನಿನಗ್ ಮಾಡ್ತೀನಿ ಮುಂದೆ ಮಾರಮ್ಮಿ ಹಬ್ಬನ.
ಸರಿಯಾದ ಸಮಯಕ್ಕೆ ಬಂದು ನನ್ ಮಾನ ಪ್ರಾಣ ಕಾಪಾಡಿದ್ರಿ. ಅಕಸ್ಮಾತ್ ನೀವು ಬರೋ ಸ್ವಲ್ಪ ಲೇಟ್ ಆಗಿದ್ರು ಆ ಪಾಪಿ ನನ್ನ ನನ್ ಶೀಲನೆ ಹಾಳು ಮಾಡ್ಬಿಡ್ತಾ ಇದ್ದ. ತುಂಬಾ thanks.
Sita, ನೀವ್ಯಾಕೆ ಇಷ್ಟೊತ್ತ ನಿನಗ್ ಬರಕ್ ಹೋದ್ರಿ? ಹೋಗ್ಲಿ ಬಿಡು, ಏನೋ ಕೆಟ್ಗಳಿಗೆ. ಹಾ, ಇವತ್ತು ಇಂಟ್ರಿ ಇತ್ತು, ಈಗ ತಾನೇ ಮುಗಿಸ್ಕೊಂಡ್ ಬರ್ತಾ ಇದೆ. ನಿಮ್ಮ ಅಣ್ಣಂದಿರಂತೂ ನನ್ ಕೆಲ್ಸಕ್ಕಾಗಿ ಹಣನ ನೀರ್ ಕಟ್ ಮಾಡ್ದಂಗ್ ಮಾಡ್ತಾ ಇದಾರೆ. ನಮ್ಮಿಬ್ರು ಮದ್ವೆ ಆಗ್ಬೇಕನ್ನೋದೇ ಆ ನಿಮ್ ದೊಡ್ಡಣ್ಣನ ಆಸೆ.
ನಿಜ ಹೇಳ್ಬೇಕಂದ್ರೆ ನನ್ನ ಪ್ರೀತಿಯ ಅಣ್ಣಂದಿರು ನನಗೆ ತುಂಬಾನೇ ಒಳ್ಳೆ ಹುಡುಗನ ಮದುವೆ ಒಪ್ಕೊಂಡಿದ್ದಾರೆ. ನಿಜವಾಗ್ಲೂ ನಿಮ್ಮಂತ ಹುಡುಗನ ಪಡೆಯೋದಕ್ಕೆ ನಾನು ಇಡೀ ಜನ್ಮ ಪುಣ್ಯ ಮಾಡಿದ್ದೀನಿ. I love you so much Chandru.
ಇಲ್ಲ ಸೀತಾ, ನಿನ್ನಂತವಳನ್ನ ಮದುವೆ ಆಗೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ. ಹೆಸರಿಗೆ ತಕ್ಕಂತ ರೂಪ, ರೂಪಕ್ಕೆ ತಕ್ಕಂತ ಮೈಕಾಂತಿ. ನಿಜವಾಗ್ಲೂ ನಿನ್ ಮದುವೆ ಮಾಡೋದಕ್ಕೆ ನಾನ್ ಪುಣ್ಯ ಮಾಡಿದ್ದೆ. I love you Sita, I love you.